ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಇಂದು ಸೋಮವಾರ, ತಾರೀಕು ಏಳಾಯಿತು. ಇವತ್ತು ನಿಮ್ಮೆಲ್ಲರ ಗೃಹಲಕ್ಷ್ಮಿಯ ಹಣ ಏನು ಪೆಂಡಿಂಗ್ ಇತ್ತು ನಿಮ್ಮ ಖಾತೆಗಳಿಗೆ ಜಮಾ ಆಗುವಂಥ ದಿನ. ಹೌದು, ವಿತ್ ಪ್ರೂಫ್ ನಿಮಗೆ ಪ್ರತಿಯೊಂದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, gruhalakshmi ಯೋಜನೆಯ ಹಣ ಜನ ಅಂತೂ ಕಾದು ಕಾದು ದೀಪಾವಳಿ ಆಯಿತು, ಇವಾಗ ದಸರಾನು ಇನ್ನೇನು ಮುಗಿತಾ ಬರ್ತಾ ಇದೆ, ಇನ್ನೂ ಸಹ ಹಣ ಬಂದಿಲ್ಲ ಅಂತ ಹೇಳಿ ಎಲ್ಲ ಮಹಿಳೆಯರು ತುಂಬಾ ಬೇಜಾರನ್ನ ಮಾಡ್ಕೊಂಡಿರೋದು ಸಹ ನಾವು ನೋಡ್ತಾ ಇದ್ದೀವಿ. ಆದರೆ ಸರ್ಕಾರದವರು ಮೊನ್ನೆ ಅಷ್ಟೇ ಒಂದು ಸ್ಪಷ್ಟನೆನ ಕೊಟ್ಟರು, ನಾನು ನಿಮಗೆ ಹಣನ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಗಳನ್ನ ನಾವು ನಿಲ್ಲಿಸೋದಿಲ್ಲ, ತಡ ಆಗ್ಬೋದು, ಆದರೆ ನಿಮಗೆ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಸಹ ಮಾತನ್ನ ಕೊಟ್ಟಿದ್ದಂಥ ಸರ್ಕಾರ. ಮೇಡಮ್, ಪ್ರತಿ ಸತಿನೂ ಇದೇನೇ ಹೇಳ್ತೀರಾ, ಆದರೂ ನಮಗೆ ಹಣ ಬರ್ತಿಲ್ಲ, ಆದರೂ ಹಣ ಬರ್ತಿಲ್ಲ, ನಮಗೆ ಫೇಕ್ ನ್ಯೂಸ್ಗಳನ್ನ ಕೊಡಬೇಡಿ ಅಂತ ತನ್ನು ತುಂಬ ಜನನು ಕಮೆಂಟ್ನ ಹಾಕ್ತೀರಾ. ಫೇಕ್ ನ್ಯೂಸ್ನ ಕೊಟ್ಟು ನಮಗೇನು ಆಗಬೇಕಾಗಿಲ್ಲ ಸ್ವಾಮಿ, ನಿಮಗಳಿಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡ್ತಾ ಇರೋದು ಒಂದೇ ಕಾರಣ. ಸೊ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಿಮ್ಗೆ ಇನ್ನೂ ಅಷ್ಟೊಂದು ಡೌಟ್ಸ್ಗಳಿದ್ರೆ ದಯವಿಟ್ಟು ದಿನನಿತ್ಯ ಪತ್ರಿಕೆಗಳನ್ನ, I mean news ಪೇಪರ್ಗಳನ್ನ ಓದಿ, ಇನ್ನೂ ಸಹ ನಿಮಗೆ ಬ್ರೀಫಾಗಿ ಅರ್ಥ ಆಗುತ್ತೆ. ನಿಮಗೆಲ್ಲರಿಗೂ ಈಸಿ ಆಗಲಿ, ಅನುಕೂಲ ಆಗಲಿ ಅಂತ ಹೇಳಿ ಪ್ರತಿನಿತ್ಯ ನಿಮ್ಗಳಿಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಹೋಗ್ತೀವಿ. ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಸುಳ್ಳು ಸುದ್ದಿ ಖಂಡಿತವಾಗ್ಲೂ ಕೊಡೋದಿಲ್ಲ ಅಂತ ಹೇಳ್ತಾ, ಇವಾಗ ನಿಮಗೆ ನೋಡಿ gruhalakshmi ಯೋಜನೆ ಹಣದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಕೊಟ್ಬಿಡೋಣ. ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಎರಡು ಹಂತದಲ್ಲಿ ಬಿಡುಗಡೆ ಮಾಡಲಿರುವ ಎಂದು ಭರವಸೆ ಕೊಟ್ಟಿದ್ದಾರೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದೆ ನಿಮಗೆ, ಎರಡು ಕಂತಿನ ಎರಡು ಟೈಮಲ್ಲಿ ನಿಮಗೆ ಹಣನ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ಇವತ್ತು ಏನು ಕತೆ, ಇವತ್ತು ಯಾವ ಹಣನ ರಿಲೀಸ್ ಮಾಡ್ತಾ ಇದ್ದಾರೆ, ಅದು ನಮ್ಮ ಖಾತೆಗೆ ಯಾವಾಗ ಬಂದು ಜಮಾ ಆಗುತ್ತೆ ಅಂತ ಸಹ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ದಸರಾ ಹಬ್ಬ ಬಂತು, ಆದರೆ ಈ ತಿಂಗಳಿನ ಮಹಿಳೆಯರ ಖಾತೆಗೆ ಹಣ ಜಮಾವಾಗಿಲ್ಲ. ಜುಲೈ ತಿಂಗಳ ಹಣ ಸೋಮವಾರ ಅಂದರೆ ಇದೇ ಅಕ್ಟೋಬರ್ ಏಳನೇ ತಾರೀಕು ಮತ್ತು ಆಗಸ್ಟ್ ತಿಂಗಳ ಹಣ ಬುಧವಾರ ಈ ಒಂಬತ್ತನೇ ತಾರೀಕು ಗೃಹಲಕ್ಷ್ಮಿಯರ ಖಾತೆಗೆ ಹಣನ ಜಮಾ ಮಾಡ್ತೀವಿ ಅಂತ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಟೇಟ್ಮೆಂಟ್ನ ಒಂದು ಪ್ರೆಸ್ ಮೀಟಲ್ಲಿ ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ಅಕ್ಟೋಬರ್ ಏಳನೇ ತಾರೀಕು ಇವತ್ತು ನಿಮಗೆ ಹಣ ರಿಲೀಸ್ ಆಗುತ್ತೆ. ಇದು ಯಾವ ಖಾತೆಯ ಹಣ ಅಂತ ಹೇಳಿದ್ರೆ ಹನ್ನೆರಡನೇ ಕಂತಿನ ಹಣ ನಿಮಗೆ ಇವತ್ತು ಜಮಾ ಆಗುತ್ತಾ ಅಥವಾ ಬರೀ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇವತ್ತು ಎಲ್ಲರ ಖಾತೆಗೂ ಅಮೌಂಟ್ನ ಅಂದರೆ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಅಮೌಂಟು ಸರ್ಕಾರದವರು ರಿಲೀಸ್ ಮಾಡ್ತಾರೆ. ಬಟ್ ನಿಮ್ಮ ಖಾತೆಗೆ ಬರೋದಕ್ಕೆ ಇನ್ನೂ ಸ್ವಲ್ಪ ತಡ ಆಗುತ್ತೆ. ಇನ್ನೊಂದು ಐದು ದಿನದೊಳಗಡೆ ನಿಮ್ಮೆಲ್ಲರ ಖಾತೆಗೂ ಎರಡು ಸಾವಿರ ಬರುತ್ತೆ. ನಂತರ ಅಕ್ಟೋಬರ್ ಒಂಬತ್ತನೇ ತಾರೀಕು ನಿಮ್ಮ ಖಾತೆಗೆ ಆಗಸ್ಟ್ ತಿಂಗಳ ಹಣ ಅಂದರೆ ಹದಿಮೂರನೇ ಕಂತಿನ ಹಣ ಏನು ಬರಬೇಕಾಗಿತ್ತು ಅದು ಸಹ ನಿಮಗೆ ಒಂಬತ್ತನೇ ತಾರೀಕು ರಿಲೀಸ್ನ ಮಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ನಿಮ್ಮ ಖಾತೆಗೆ ತಲುಪಕ್ಕೆ ಐದು ದಿನ ಆಗುತ್ತೆ. ಸೊ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಯಾಕಂದರೆ ಇವತ್ತು ಅಮೌಂಟ್ನ ರಿಲೀಸ್ ಮಾಡ್ತಾ ಇರೋದೇ ದೊಡ್ಡ ವಿಚಾರ, ಖುಷಿಯ ವಿಚಾರ. ಸೊ ಈ ವಿಡಿಯೋಯಿಂದ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೆರಡು ದಿನ ಅಂತರದಲ್ಲಿ ನಿಮಗೆ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.